ನನ್ನ ಪ್ರೀತಿಯ ಸ್ನೇಹಿತರೆ, ನಮಸ್ಕಾರ. ನಿಮಗೆ ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಬಗ್ಗೆ ಮಾಹಿತಿ ಕೊಡುತ್ತೇನೆ. ಈ ಕೃಷಿ ಭೂಮಿ ತುಂಬ ಚೆನ್ನಾಗಿದೆ. ಇಡೀ ಅವರ ಜಾಗಕ್ಕೆ ಸೂರ್ಯನ ಬಿಸಿಲೇ ಬೀಳುವುದಿಲ್ಲ ಅನ್ನುವಷ್ಟು ತಂಪು ತಂಪು ಭೂಮಿ. ಹಸಿರು ವನರಾಶಿಯ ನಡುವೆ ನೀರಿನ ಜರಿ ಮಧ್ಯೆ ಕಂಗೊಳಿಸುವ ಈ ಜಾಗ ತುಂಬ ಚೆನ್ನಾಗಿದೆ. ಮೂಡುಗಲ್ಲು ಕೇಶವನಾಥೇಶ್ವರ ಕ್ಷೇತ್ರಕ್ಕೆ ಹೋಗುವ ದಾರಿಯಲ್ಲಿ ಸಿಗುತ್ತದೆ ಇದು. ಗುಡ್ಡ, ಬೆಟ್ಟ, ಹಳ್ಳ, ಕೊಳ್ಳ, ತೊರೆ, ಕಾಡು ಇದರ ಮಧ್ಯೆ ಇರುವಂಥ ಜಾಗ ಇದು. ಈ ಕೃಷಿ ಭೂಮಿಯನ್ನು ಮಾರಾಟಕ್ಕಿಟ್ಟಿದ್ದಾರೆ. ಯಾರಿಗಾದರೂ ಆಸಕ್ತಿ ಇದ್ದರೆ ಖರೀದಿಸಬಹುದು. ಆ ಮಾಲೀಕರ ಫೋನ್ ನಂಬರ್ ಮತ್ತು ವಿಳಾಸವನ್ನು ಸ್ಕ್ರೀನ್ ಮೇಲೆ ಕೊಡುತ್ತೇನೆ. ಇವರ ಜಾಗದ ವಿವರ: ಒಟ್ಟು ಹದಿನೆಂಟು ಎಕರೆ ಜಾಗ ಇದೆ. ಏಳು ಎಕರೆ ಪಟ್ಟ ಲ್ಯಾಂಡ್ ಮತ್ತು ಹನ್ನೊಂದು ಎಕರೆ ಕುಮ್ಕಿ. ಈ ಏಳು ಎಕರೆ ಪಟ್ಟ ಲ್ಯಾಂಡಲ್ಲಿ ಮೂರು ಎಕರೆ ನಲವತ್ತೈದು ಸೆಂಟ್ಸ್ ಕಮರ್ಷಿಯಲ್ ಕನ್ವರ್ಷನ್ ಆಗಿದೆ. ಹದಿನೈದು ಸೆಂಟ್ಸ್ how housing conversion ಆಗಿದೆ. ಮತ್ತುಳಿದ ಮೂರು ಎಕರೆ ಮೂವತ್ತೊಂಬತ್ತು ಸೆಂಟ್ಸಲ್ಲಿ ಕೃಷಿ ಇದೆ. ಹನ್ನೊಂದು ಎಕರೆ ಕುಮ್ಕಿ ಜಾಗದಲ್ಲಿ ಕೂಡ ಕೃಷಿ ಇದೆ. ಪೂರ್ತಿ ಜಾಗದಲ್ಲಿ ಕೃಷಿ ಮಾಡಿದ್ದಾರೆ, ಖಾಲಿ ಜಾಗ ಬಿಟ್ಟಿದ್ದೇ ಇಲ್ಲ. ಅದರಲ್ಲಿ ಎರಡು ಸಾವಿರದ ಎಂಟುನೂರು ರಬ್ಬರ್ ಗಿಡ ಈಗ ಫಸಲು, ಅಂದರೆ ಹಾಲು ತೆಗೆಯುವ ಮರ ಇದೆ. ಒಂದು ಸಾವಿರ ಬೆಳೆ ಬರುವ ಅಡಿಕೆ ಮರ, ಆರುನೂರ ಎಪ್ಪತ್ತೈದು ಸಣ್ಣ ಅಡಿಕೆ ಗಿಡ ಇದೆ. ಎಂಬತ್ತು ಮಾಗ್ವಾನಿ, ಎಂಟು ಹತ್ತು ವರ್ಷದ ಗಿಡವು, ನಲವತ್ತು ಸಾಗ್ವಾನಿ, ಆರರಿಂದ ಹತ್ತು ವರ್ಷ ಆಗಿರುವ ಗಿಡ, ಇಪ್ಪತ್ತೈದು ಹುಣಾಲು ದೊಡ್ಡ ಮರ ಇದೆ, ಕಡಿಯಲು ಯೋಗ್ಯವಾದ ಮರ, ಐವತ್ತು ಗಾಳಿ ಮರ, ಎಂಬತ್ತು ಅಕೇಶಿಯ ಇದೆ. ಎಲ್ಲ ಥರದ ಹಣ್ಣಿನ ಗಿಡಗಳು ಇವರ ತೋಟದಲ್ಲಿದೆ. ಇದಲ್ಲದೆ ಎರಡು ಮನೆ ಇದೆ ಮತ್ತು ಮೂರು ಮನೆಯ ಮನೆ ನಂಬರ್ ಇದೆ ಹಾಗೂ ಕರೆಂಟ್ ಮೀಟರ್ ಇದೆ. ಮೂರು ಮನೆಗೂ ಕರೆಂಟ್ ಮೀಟರ್ ಇದೆ. ಎರಡು ಬೋರ್ವೆಲ್, ಒಂದು ಬಾವಿ ಇದೆ, ಎರಡು ಇಂಗುಗುಂಡಿ, ಮೂರು ಸಾವಿರದ ಇನ್ನೂರು square feet farm house building ಇದೆ. ಹದಿಮೂರು ಎಕರೆ ಜಾಗಕ್ಕೆ ಕರೆಂಟ್ I B X ಬೇಲಿ ಇದೆ. ಸುತ್ತ ಜಾಗದ ಸುತ್ತಲೂ ಬೇಲಿ ಮತ್ತು ಅಗಳು ಇದೆ. ಜಿಲ್ಲಾ ಪಂಚಾಯತಿ S C S T colony road ಇದೆ. ಇವರ ಜಾಗ ಅರಣ್ಯ ಇಲಾಖೆಯ ಗಡಿಯಿಂದ ಮುನ್ನೂರು ಮೀಟರ್ ದೂರದಲ್ಲಿದೆ. ಕೃಷಿ ಪ್ರೋತ್ಸಾಹ ಯೋಜನೆಯಡಿಯಲ್ಲಿ ತೆಗೆದುಕೊಂಡ ಮಾಗ್ವಾನಿ ಮತ್ತು ಹಲಸು ಅರಣ್ಯ ಇಲಾಖೆಯಿಂದ ಎಂಟ್ರಿ ಆಗಿದೆ. ಮುಂದೆ ಕಡಿಯಲು ಮಾರಲು ಯಾವುದೇ ತೊಂದರೆ ಆಗುವುದಿಲ್ಲ. ಇದಿಷ್ಟು ಆ ಜಾಗದ ವಿವರಗಳಾಗಿವೆ. ಮತ್ತೇನಾದರೂ ಹೆಚ್ಚಿನ ವಿಷಯ ಬೇಕಾದಲ್ಲಿ ಮಾಲೀಕರನ್ನು ವಿಚಾರಿಸಬಹುದು. ನಮಸ್ಕಾರ.